Renukaswamy ಕೊಲೆ ಸಂಬಂಧ ಪೊಲೀಸರ ಕೈಗೆ ಒಂದೊಂದೇ ಎಫ್ಎಸ್ಎಲ್ನ ವರದಿಗಳು ಸೇರ್ತಾ ಇದೆ. ಹೀಗಾಗಿ ಪೊಲೀಸರು ಕೂಡ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಪೊಲೀಸರ ಚಾರ್ಜ್ ಶೀಟ್ ಮೇಲೆನೆ ಡಿ ಗ್ಯಾಂಗ್ ಭವಿಷ್ಯ ಕೂಡ ನಿಂತಿದೆ. ಸೆಪ್ಟೆಂಬರ್ ಎಂಟರ ಬಳಿಕ ದರ್ಶನ್ ಭವಿಷ್ಯ ನಿರ್ಧಾರ ಆಗುತ್ತೆ.
ದರ್ಶನ್ ಅಂಡ್ ಗ್ಯಾಂಗ್ಗೆ ಚಾರ್ಜ್ ಶೀಟ್ ಸಂಕಷ್ಟ. ದರ್ಶನ್ ಮೇಲಿನ ಆರೋಪ ಸಾಬೀತಾದ್ರೆ ಜೀವಾವಧಿ ಶಿಕ್ಷೆ. ದರ್ಶನ್ ಅಂಡ್ ಗ್ಯಾಂಗ್ ಕತೆಗೆ ಪೊಲೀಸರು ಆಗ್ಲೇ ಬೆನ್ನುಡಿ ಬರೆದಿದ್ದಾರೆ. ಆದ್ರೆ ಎಫ್ಎಸ್ಎಲ್ ರಿಪೋರ್ಟ್ ಬರೋಕೆ ತಡವಾಗಿದ್ದು ಚಾರ್ಜ್ ಶೀಟ್ ಸಲ್ಲಿಕೆಗೆ ಕೊಂಚ ತಡವಾಗ್ತಿದೆ. ಹಾಗಾದ್ರೆ ಚಾರ್ಜ್ ಶೀಟ್ ಸಲ್ಲಿಕೆಗೆ ಈ ಕೇಸ್ನಲ್ಲಿ ವಿಳಂಬವಾಗ್ತಿರೋದೇಕೆ? ಅದನ್ನೇ ತೋರಿಸ್ತೀವಿ ನೋಡಿ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಹದಿನೇಳು ಮಂದಿ ಆರೋಪಿಗಳಿದ್ದಾರೆ. ಹೀಗಾಗಿ ಕೊಲೆಗೆ ಸಂಬಂಧಿಸಿದಂತೆ ಚಿತ್ರದುರ್ಗ, ಬೆಂಗಳೂರು, ಮೈಸೂರಿನಲ್ಲಿ ಸ್ಥಳ ಮಹಜರು ಆಗ್ಬೇಕು. ಎಲ್ಲ ಸ್ಥಳದಲ್ಲಿ ಪೊಲೀಸರಿಂದ ಕೂಲಂಕುಷವಾಗಿ ಪರಿಶೀಲನೆ ಆಗ್ಬೇಕು. ಪ್ರಕರಣ ಸಂಬಂಧ ಸಾಕ್ಷಿ ಸಂಗ್ರಹಣೆ, ಸಾಕ್ಷಿಗಳ ವಿಚಾರಣೆ ಆಗ್ಬೇಕು. ಎಫ್ಎಸ್ಎಲ್ ಫಿಂಗರ್ ಪ್ರಿಂಟ್ ವರದಿ ಪಡೆದುಕೊಳ್ಳಲೇಬೇಕಾಗಿದೆ. ಎಫ್ಎಸ್ಎಲ್ ವರದಿಗಳು ಕೂಡ ಬೇಗ ಪೊಲೀಸರ ಕೈ ಸೇರೋಲ್ಲ. ಚಾರ್ಜ್ ಶೀಟ್ ಸಲ್ಲಿಕೆಯ ಕೊನೆ ದಿನದ ಸಾಕ್ಷಿಗಳು ತಾಳೆ ಆಗ್ಬೇಕು. ಮೊದಲ ದಿನದಿಂದ ಚಾರ್ಜ್ ಶೀಟ್ ಸಲ್ಲಿಕೆಯ ಕೊನೆ ದಿನದ ಸಾಕ್ಷ್ಯಗಳು ಒಂದಕ್ಕೊಂದು ಪೂರಕವಾಗಿರ್ಬೇಕು. ಸಂಶಯ ರೀತಿ ಇರಬಾರದು. ಪ್ರಕರಣದಲ್ಲಿ ಕಾನೂನು ಅಡಿಯಲ್ಲಿ ಒಪ್ಪುವಂತಹ ಸಾಕ್ಷಿಗಳಿರ್ಬೇಕು. ಈ ಎಲ್ಲ ಪ್ರಕ್ರಿಯೆಗಳಿಂದ ಚಾರ್ಜ್ ಶೀಟ್ಗೆ ಸಮಯ ತೆಗೆದುಕೊಳ್ಳುತ್ತೆ. ದರ್ಶನ್ ಮತ್ತು ಚಿತ್ರರಂಗದ ಒಳಿತಿಗಾಗಿ ಕಲಾವಿದರಿಂದ ಹೋಮ. ಈ ಮಧ್ಯೆ ಕಲಾವಿದರ ಸಂಘ ಇದೇ ಹದಿಮೂರರಂದು ಹೋಮ ಹವನ ಹಮ್ಮಿಕೊಳ್ಳಲಾಗಿದೆ. ಈ ಹೋಮವನ್ನ ದರ್ಶನ್ಗಾಗಿ ಮಾಡಲಾಗ್ತಿದೆ ಅಂತ ಹೇಳಲಾಗ್ತಿದೆ. ಹೋಮದ ಬಗ್ಗೆ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಮತ್ತು ಹಿರಿಯ ನಟ ದೊಡ್ಡಣ್ಣ ದರ್ಶನ್ಗಾಗಿ ಪೂಜೆ ಅನ್ನೋ ವಿಚಾರವನ್ನ ತಳ್ಳಿ ಹಾಕಿದ್ದಾರೆ.
ಅದಕ್ಕಲ್ಲ, ಚಿತ್ರರಂಗದ ಒಳಿತಿಗೋಸ್ಕರ ಮಾಡ್ತಾ ಇರೋದ್ರಿಂದ ಕಲಾವಿದರ ಸಂಘದಲ್ಲಿ ಮಾಡ್ತಾ ಇದೀವಿ. ಆ ಥರ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ವೈಯಕ್ತಿಕವಾಗಿ ಮಾಡೋದಾಗಿದ್ರೆ ನನ್ನ ಮನೇಲಿ ನಾನು ಮಾಡ್ಕೊಂತಿದ್ದೆ, ಯಾವುದೋ ದೇವಸ್ಥಾನದಲ್ಲಿ ಕಾಣ್ದಂಗೆ ಮಾಡ್ಕೊಂತಿದ್ದೆ.
ಈ ಎಲ್ಲ ಬೆಳವಣಿಗೆ ನಡುವೆ ದರ್ಶನ್ ಅನುಪಸ್ಥಿತಿಯಲ್ಲಿ ಆಪ್ತ ಕಾಟೇರ ಡೈರೆಕ್ಟರ್ ತರುಣ್ ಸುಧೀರ್ ಮದುವೆ ನೆರವೇರಿದೆ. ದರ್ಶನ್ ಅನುಪಸ್ಥಿತಿ ಕಾಡ್ತಿದೆಯಂತ ತರುಣ್ ಹೇಳಿದ್ದಾರೆ.
ಆ, ಜೀವನದ ತುಂಬಾ ಇಂಪಾರ್ಟೆಂಟ್ ಹಂತಗಳಲ್ವಾ ಇದೆಲ್ಲಾನು. ಅವಾಗ ಅನ್ಸುತ್ತೆ ಅದು ನಮ್ಮ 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 ಜೀವನದ ಏಳಿಗೆಗಳನ್ನ ನಮ್ಮ ಪೇರೆಂಟ್ಸ್ ನೋಡಬೇಕು, ನಮ್ಮ ಆತ್ಮೀಯರು ಜೊತೆಗಿರ್ಬೇಕು ಆ ಟೈಮಲ್ಲಿ ಅಂತ. ಅಲ್ಲಿಲ್ಲ ಅಂತಂದ್ರೆ ಅವರ ಅನುಪಸ್ಥಿತಿ ನಮಗೆ ಒಂಚೂರು ಎಮೋಷನಲ್ ಮಾಡುತ್ತೆ.
ದರ್ಶನ್ಗೆ ಸದ್ಯಕ್ಕಂತೂ ಬಿಡುಗಡೆ ಭಾಗ್ಯವಿಲ್ಲ. ಜಾಮೀನಿಗೆ ಅರ್ಜಿ ಸಲ್ಲಿಸಬೇಕು ಅಂದ್ರೂ ಕನಿಷ್ಠ ಇನ್ನೂ ಒಂದು ತಿಂಗಳು ಕಾಯಲೇಬೇಕು. Bureau report, T V nine.